ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ನಿಂತು MP ಆಗಿ ಆಯ್ಕೆ ಆದ ನಂತರ, ಮಂಡ್ಯದಲ್ಲಿ ನಿಂತು MP ಆಗಿ ಆಯ್ಕೆ ಆದ ನಂತರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಸೊ ರಾಜೀನಾಮೆ ಕೊಟ್ಟದ್ರಿಂದ ಆ ಏನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಇದೆ, ಅದಕ್ಕೆ ತೆರವಾಗಿದೆ. ಅಲ್ಲಿಗೆ ಚುನಾವಣೆ, ಉಪಚುನಾವಣೆ ನಡಿಬೇಕಾಗಿದೆ. ಸೊ ಏನಾಗಿದೆ ಇದರಲ್ಲಿ, ಉಪಚುನಾವಣೆಯಲ್ಲಿ ಯಾರು ಸ್ಪರ್ಧೆಯನ್ನು ಮಾಡ್ತಾರೆ? ಸಾಮಾನ್ಯವಾಗಿದ್ದರೆ ಇದು ಸಾಮಾನ್ಯವಾಗಿ ಉಳಿದ ಚುನಾವಣೆಯ ರೀತಿಯಲ್ಲಿ ಚುನಾವಣೆ ಆಯ್ತಿದ್ರೆ ಅದು ಪ್ರಶ್ನೆ ಬರ್ತಿರಲಿಲ್ಲ. ಕಾರಣ ಏನಂದರೆ ಅಲ್ಲಿ JDS, Congress, BJP ಬೇರೆ ಬೇರೆಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ವು. ಆದರೆ ಈ ಬಾರಿಯಲ್ಲಿ JDS ಮತ್ತು BJP ಒಂದಾಗಿ ಸ್ಪರ್ಧೆಯನ್ನು ಮಾಡಬೇಕಾಗಿದೆ. ಸೊ BJP JDS ಒಂದಾಗಿ ಸ್ಪರ್ಧೆಯನ್ನು ಮಾಡಿದ್ರೆ CP Yogeshwar ಎಲ್ಲಿಂದ ಸ್ಪರ್ಧೆಯನ್ನು ಮಾಡ್ತಾರೆ? ಕಾರಣ ಏನಂದ್ರೆ ಈಗಾಗಲೇ ಅಲ್ಲಿ ಕ್ಯಾಂಡಿಡೇಟ್ ಇರೋದ್ರಿಂದ, ಅಂದರೆ ಏನಲ್ಲಿ JDS candidate ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ರಿಂದ ಆ ಕ್ಷೇತ್ರವನ್ನು JDS ನನಗೇ ಬಿಟ್ಕೊಡ್ಬೇಕು ಅಂತ ಪಟ್ಟು ಹಿಡಿದು ಕೂತಿದೆ. ಅಷ್ಟೇ ಪಟ್ಟನ್ನ CP Yogeshwar ಕೂಡ ಹಿಡಿದಿದ್ದಾರೆ. ಸೊ ನನಗೂ ಅಲ್ಲಿ ಟಿಕೆಟ್ ಬೇಕಂತ. ಇನ್ನು ಇವರಿಬ್ಬರ ಕಿತ್ತಾಟದ ನಡುವೆ ಕಾಂಗ್ರೆಸ್ ಯಾರನ್ನ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡುತ್ತೆ? ಯಾಕೆಂದ್ರೆ JDS ಮತ್ತು BJP ಅಂದರೆ ಏನು CP Yogeshwar ಇದ್ದಾರೆ, CP ಯೋಗೇಶ್ವರ್ಗೆ ವೈಯಕ್ತಿಕ ವರ್ಚಸ್ಸಿದೆ ಅಲ್ಲಿ. ಬಹುತೇಕ ವೈಯಕ್ತಿಕ ವರ್ಚಸ್ಸಿಂದಲೇ 5 ಬಾರಿಯಲ್ಲಿ ಶಾಸಕರಾಗಿ ಆಯ್ಕೆ ಆಗಿದ್ದವರು CP Yogeshwar. ಅವರು ಒಂದು ಪಕ್ಷದಿಂದ ನಿಂತಲ್ಲ, ಎಷ್ಟು ಪಕ್ಷ, ಆಲ್ಮೋಸ್ಟ್ ಎಲ್ಲ ಪಕ್ಷಗಳಿಂದಲೂ ನಿಂತು ಗೆದ್ದಿದ್ದಾರೆ. ಕಾಂಗ್ರೆಸ್ಸಿಂದ ಗೆದ್ದಿದ್ದಾರೆ, BJಪಿಯಿಂದ ಗೆದ್ದಿದ್ದಾರೆ, ಸಮಾಜವಾದಿ ಪಕ್ಷದಿಂದ ಕೂಡ ನಿಂತವರು ಅಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಸೊ ಹಾಗಾಗಿ CP ಯೋಗೇಶ್ವರ್ಗೆ ವೈಯಕ್ತಿಕ ವರ್ಚಸ್ಸಿದೆ. ಒಂದು ವೇಳೆ ವೈಯಕ್ತಿಕ ವರ್ಚಸ್ಸು ಇಂದ ನಾನು ಗೆಲ್ತೇನೆ, ಬಿಟ್ಕೊಟ್ರೆ 100ಕ್ಕೆ 100 ನಾನು ಗೆಲ್ತೇನೆ, ನನಗೆ ಬಿಟ್ಕೊಡಿ ಅಂತ CP Yogeshwar ಕೇಳ್ತಾ ಇದ್ರೆ, ಕುಮಾರಸ್ವಾಮಿ ಅದಕ್ಕೆ ವಿರುದ್ಧವಾದಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದೇ 3 ಕಾರಣಗಳಿಗೋಸ್ಕರ. ಒಂದು, ತನ್ನ ಮಗನ ಭವಿಷ್ಯಕ್ಕೋಸ್ಕರ, ರಾಜಕೀಯ ಭವಿಷ್ಯಕ್ಕೋಸ್ಕರ, ರಾಜಕೀಯ ಮರುಹುಟ್ಟನ್ನ ನೀಡಬೇಕು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅನ್ನೋದು ಒಂದು ಕಾರಣ. ಆದರೆ ಮುಳುಗ್ತಿರ್ತಕ್ಕಂಥ JDSನ ಮೇಲೆತ್ತಕ್ಕೆ ಅನಿವಾರ್ಯವಾಗಿ ಭಾರತೀಯ ಜನತಾ ಪಕ್ಷದ ಅಗತ್ಯ HD Kumaraswamy ಅವರಿಗಿತ್ತು. ಅದೆಲ್ಲದರ ಜೊತೆಗೆ ಮಂಡ್ಯದಲ್ಲಿ ಯಾರು ತನ್ನ ಮಗನನ್ನ ಸೋಲಿಸಿದ್ರು ಆ ಕ್ಯಾಂಡಿಡೇಟನ್ನು ಅವರು ರಾಜಕೀಯವಾಗಿ ಮುಗಿಸ್ಬೇಕಿತ್ತು. ಸೊ ಅದು ಯಾವಾಗ ಸಾಧ್ಯ ಅಂದರೆ ಅವ್ರ ವಿರುದ್ಧ ನಿಂತು ಕತ್ತಿಯಿಂದ ಹೋರಾಟವನ್ನು ಮಾಡಿದರೆ ಅಥವಾ ಅವ್ರ ವಿರುದ್ಧ ನಿಂತು ಹೋರಾಟವನ್ನು ಮಾಡಿ ಚುನಾವಣೆಯನ್ನು ಮಾಡಿದರೆ ಅವ್ರನ್ನ ರಾಜಕೀಯವಾಗಿ ಮುಗಿಸೋದಲ್ಲ, ಸೋಲಿಸ್ಲಿಕ್ಕೂ ಕೂಡ ಕುಮಾರಸ್ವಾಮಿ ಅವರಿಗೆ ಸಾಧ್ಯ ಇರಲಿಲ್ಲ. ಸೊ ಆ ಕಾರಣಕ್ಕೆ ಏನು ಮಾಡಿದ್ರು ಅಂದರೆ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವ ಮುಖಾಂತರ ಸುಮಲತಾ ಅವರನ್ನ ರಾಜಕೀಯವಾಗಿ ಭೂಗತರನ್ನಾಗಿ ಮಾಡಿದ್ರು, ರಾಜಕೀಯವಾಗಿ ಅವರ ರಾಜಕೀಯ ಭವಿಷ್ಯವನ್ನೇ ಮುಗಿಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಈಗ ಏನು ಅವರು ತನ್ನ ಮಗನಿಗೆ ರಾಜಕೀಯ ಮರುಹುಟ್ಟನ್ನು ನೀಡಬೇಕು ಅನ್ನೋ ಕಾರಣಕ್ಕೆ BJಪಿಯನ್ನು ಸೇರಿದ್ರು. ಸೊ ಈಗ ಆ ಟೈಮ್ ಹತ್ರಕ್ಕೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ಕೂಡ CP ಯೋಗೇಶ್ವರ್ಗೆ ಆ ಕ್ಷೇತ್ರವನ್ನ ಬಿಟ್ಟು ಕೊಡ್ತಕ್ಕಂಥ ಮಾತಿಲ್ಲ.
ಹಾಗಾದ್ರೆ ಅಲ್ಲಿ ಯಾರು ನಿಲ್ತಾರೆ, ಕ್ಯಾಂಡಿಡೇಟ್ ಆಗ್ತಾರೆ? ಸೊ 100ಕ್ಕೆ 100 ಅಲ್ಲಿ ಕುಮಾರಸ್ವಾಮಿ ಅವರ ಮಗ, ಕುಮಾರಸ್ವಾಮಿ ಅವರ ಪುತ್ರ ಯಾರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು, ಅವರು ಅಲ್ಲಿ ಕ್ಯಾಂಡಿಡೇಟ್ ಆಗಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಹುತೇಕ ಅವರೇ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನಂತರ ಒಂದ್ ವೇಳೆ ಏನಾದರೂ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರೆ, ಸಿಪಿ ಯೋಗೇಶ್ವರ್ ಅನಿವಾರ್ಯವಾಗಿ ಬೇರೊಂದು ಪಕ್ಷದಿಂದ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಂತು ಚುನಾವಣೆಯಲ್ಲಿ ಗೆಲ್ಲಬೇಕಾಗುತ್ತೆ. ಕಾರಣ ಏನಂದ್ರೆ, ಈಗಾಗಲೇ ಸಿಪಿ ಯೋಗೇಶ್ವರ್ ಅವರು ಒಮ್ಮೆ ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿಯಾಗಿ, ಅಂದ್ರೆ ಮೊದಲ ಬಾರಿ ಯಾವಾಗ ಇವರು ಚುನಾವಣಾ ಕಣಕ್ಕೆ ಎಂಟ್ರಿ ಆದ್ರು, ಸೊ ಆಗ ಸಿಪಿ ಯೋಗೇಶ್ವರ್ ಅವರು ಗೆದ್ದಿದ್ದು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ. ಆದರೆ ಈ ಬಾರಿ ಬಹುತೇಕ ಅವರು ಸಮಾಜವಾದಿ ಪಾರ್ಟಿಯಿಂದ, ಬಿಜೆಪಿಯ ಬಿ ಫಾರ್ಮ್ ಸಿಗ್ಲಿಲ್ಲ, ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ರೆ, ಸೊ ಅವರು ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ ಇಂದ ಅಭ್ಯರ್ಥಿ ಯಾರು? ನಿಜವಾಗ್ಲೂ ಇದು ಕುತೂಹಲ. ಜೆಡಿಎಸ್ ಇಂದ ನಾನು ನಿಲ್ತೀನಿ, ಬಿಜೆಪಿ ಇಂದ ಇವ್ರು ನಿಲ್ತಾರೆ, ಜೆಡಿಎಸ್ ಇಂಥವ್ರು ನಿಲ್ತಾರೆ ಅನ್ನೋ ಚರ್ಚೆಗಳಾಗ್ತಾ ಇದ್ರು ಕೂಡ ಕಾಂಗ್ರೆಸ್ ಇಂದ ಇದುವರೆಗೂ ಕೂಡ ಯಾರು ಅಭ್ಯರ್ಥಿ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಈ ಬಾರಿ ನಾನೇ ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನ ಮಾಡ್ತೀನಿ, 100ಕ್ಕೂ ನಾನೇ ಅಭ್ಯರ್ಥಿ, ಬೇರೆ ಯಾರಿಲ್ಲ ಅಭ್ಯರ್ಥಿ ಅಂತ. ಹಾಗಂತ ಹೇಳುವ ಮುಖಾಂತರ ಒಂದು ರೀತಿ ಕುತೂಹಲವನ್ನು ಹುಟ್ಟಾಕ್ತಾ ಇದ್ರು ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸ್ಪರ್ಧೆಯನ್ನ ಮಾಡಲ್ಲ ಅಂತ ಎಲ್ರಿಗೂ ಗೊತ್ತು. ಎಲ್ರಿಗೂ ಗೊತ್ತು ಡಿ ಕೆ ಶಿವಕುಮಾರ್ ಸ್ಪರ್ಧೆಯನ್ನ ಮಾಡಲ್ಲ. ಕಾರಣ ಏನಂದ್ರೆ, ಈಗಾಗಲೇ ತನ್ನ ತಮ್ಮನ ಸೋಲಿನಿಂದಾಗಿ ಮುಖ್ಯಮಂತ್ರಿ ಸೀಟಿಂದ ದೂರಕ್ಕೆ ಬಂದಿರತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತೊಮ್ಮೆ ತಾವು ಸ್ಪರ್ಧೆಯನ್ನ ಮಾಡಿ ಒಂದು ವೇಳೆ ಗೆದ್ರೆ ಅಡ್ಡಿ ಇಲ್ಲ, ಸೋತಿದ್ದೇ ಆದ್ರೆ ಅವರ ಸಿಎಂ ಕನಸು ಕನಸಾಗಿ ಉಳಿಯುತ್ತೆ. ಇಂಥ ಒಂದು ದೊಡ್ಡ ರಿಸ್ಕ್ ಅನ್ನ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಯಾರಲ್ಲಿ ಸ್ಪರ್ಧೆಯನ್ನ ಮಾಡ್ಬೋದು, ಯಾರನ್ನ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ ಅಲ್ಲಿ ಮಾಡ್ತಾ ಇದೆ ಅಂತ ನಿಜವಾಗ್ಲೂ ಇದೊಂದು ಅಚ್ಚರಿ ಅಭ್ಯರ್ಥಿ ಹೆಸರು ನಿಜವಾಗ್ಲೂ ಅಚ್ಚರಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ಯಾರನ್ನ ಮಂಡ್ಯದಲ್ಲಿ ರಾಜಕೀಯವಾಗಿ ಕುಮಾರಸ್ವಾಮಿ ಅವರು ಮುಗಿಸ್ಬಹುದು ಅಂತ ಹೇಳಿದ್ರು, ಮುಗಿಸ್ಲಿಕ್ಕೆ ಹೊರಟಿದ್ರು, ಅದೇ ಕ್ಯಾಂಡಿಡೇಟ್ ಕಾಂಗ್ರೆಸ್ ಇಂದ ಚನ್ನಪಟ್ಟಣದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ಅಚ್ಚರಿ ಆದ್ರೂ ಕೂಡ ಇದು ಸತ್ಯ. 100ಕ್ಕೆ 100 ಸುಮಲತಾ ಅವರು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ, ಸುಮಲತಾ ಅವರು ಕಾಂಗ್ರೆಸ್ಗೆ ಬರ್ಲಿಕ್ಕೆ ಪ್ರಮುಖ ಕಾರಣಗಳೇನಂತಂದ್ರೆ, ಒಂದು, ಅವರು ಬಿಜೆಪಿಯಲ್ಲಿ ಮರುಹುಟ್ಟನ್ನ ಪಡೆಯೋದು ತುಂಬಾ ಕಷ್ಟ. ಕಾರಣ ಏನಂದ್ರೆ, ಈಗಾಗಲೇ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಾಗಿದೆ. ಕೇಂದ್ರ ಮಟ್ಟದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ತುಂಬಾ ಉತ್ತಮ ರೀತಿಯಲ್ಲಿ ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದಾವೆ. ಯಾವುದೇ ಕಾರಣಕ್ಕೂ ಮುಂದಿನ ಚುನಾವಣೆಯಲ್ಲೂ ಕೂಡ ಇವರು ಹೊಂದಾಣಿಕೆಯಿಂದಲೇ ರಾಜಕಾರಣವನ್ನ ಮಾಡ್ತಾರೆ. ಯಾಕೆಂದ್ರೆ ಹೊಂದಾಣಿಕೆ ಮಾಡಿದ್ರಿಂದಾಗೆ ಜೆಡಿಎಸ್ ಇವತ್ತು ಮೂರು ಜನರನ್ನ ಗೆಲ್ಲಿಸ್ಕೊಂಡಿದೆ. ಒಂದು ಬಿಜೆಪಿಯಿಂದ ಮಂಜುನಾಥ್ ಗೆದ್ರು ಕೂಡ ಅವರು ಜೆಡಿಎಸ್ ಅಭ್ಯರ್ಥಿನೇ ಆಗಿದ್ದಾರೆ. ಮುಂದೊಮ್ಮೆ ಅವರು ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿದ್ರು ಅಲ್ಲಿ ಗೆಲ್ತಾರೆ ಅನ್ನೋ ಒಂದು ಇದಿದೆ. ಹಾಗಾಗಿ ಸೊ ಇವ್ರು ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡ್ರೆ ಹೆಚ್ಚು ಸ್ಥಾನವನ್ನ ಗೆಲ್ಬಹುದು ಅನ್ನೋ ಒಂದು ಆಶಾಗೋಪುರ ಜೆಡಿಎಸ್ ಅಲ್ಲೂ ಇದೆ, ಬಿಜೆಪಿಯಲ್ಲಿದೆ. ಸೊ ಹಾಗಾಗಿ ಸದ್ಯಕ್ಕಂತೂ ಈ ಮೈತ್ರಿ ಕಡಿತಗೊಳ್ತಕ್ಕಂಥ ಸ್ಥಿತಿ ಇಲ್ಲ. ಸೊ ಹಾಗಾಗಿ ಒಂದು ವೇಳೆ ನೆಕ್ಸ್ಟು ಕೂಡ ಮುಂದಿನ ಚುನಾವಣೆಯಲ್ಲೂ ಕೂಡ ಅಲ್ಲಿ JDS ಅಭ್ಯರ್ಥಿಯ ಸ್ಪರ್ಧೆಯನ್ನ ಮಾಡ್ತಾರೆ. ಹಾಗಾಗಿ ಅಲ್ಲಿ ಸುಮಲತಾ ಅವರಿಗೆ ರಾಜಕೀಯವಾಗಿ ಯಾವುದೇ ರೀತಿಯಾದಂಥ ಸ್ಥಾನ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇನ್ನೊಂದೇನೆಂದ್ರೆ, ಒಂದು ವೇಳೆ ಸುಮಲತಾ ಅವರನ್ನ ರಾಜಕೀಯವಾಗಿ ಬೆಳೆಸಬೇಕು ಅನ್ನೋ ಉದ್ದೇಶವನ್ನ ಭಾರತೀಯ ಜನತಾ ಪಕ್ಷ ಇಟ್ಕೊಂಡಿದ್ರೆ ಅವ್ರನ್ನ ಈ ಬಾರಿ ರಾಜ್ಯಸಭೆಗೆ ಕಳಿಸ್ಬೋದಿತ್ತು. ಆ ಕೆಲಸವನ್ನ ಮಾಡಲಿಲ್ಲ. ಎರಡನೇದು ಏನು MLC ಚುನಾವಣೆ ನಡೀತು, MLCಯಲ್ಲಿ CT Ravi ಅವ್ರನ್ನ ಮತ್ತೆ ಕೆಲವ್ರನ್ನ ಕರ್ಕೊಂಡ್ಬಂದು MLC ಮಾಡಿದ್ರು ಹೊರತು ಅಲ್ಲಿ ಸುಮಲತಾ ಅವರ ಹೆಸರನ್ನ ಇದಕ್ಕೂ ತಗೊಳ್ಳಿಲ್ಲ, MLC ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ಈ ಎಲ್ಲ ಕಾರಣಗಳಿಗಾಗಿ ಜೊತೆಗೆ ಇನ್ನೊಂದೇನಂದ್ರೆ, ದರ್ಶನ್ ತನ್ನ ಪರಮಾಪ್ತ, ಒಂದ್ ರೀತಿ ದತ್ತು ಪುತ್ರ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ರು. ನನ್ನ ದತ್ತು ಪುತ್ರ ದರ್ಶನ್ ಅಂತ ಹೇಳ್ಕೊಂತ ತಿರುಗ್ತಾ ಇದ್ದಂತ ಸುಮಲತಾ ಅವರಿಗೆ ಇದೊಂದು ರೀತಿ ಮಾಸ್ಟರ್ ಸ್ಟ್ರೋಕ್. ದರ್ಶನ್ ಅವ್ರನ್ನ ಜೈಲಿಗೆ ಹಾಕಾಯ್ತು. ಸೊ ಆ ಜೈಲಿಗೆ ಹಾಕಿದಾಗ ಇಲ್ಲಿ ಅತಿ ಹೆಚ್ಚು ಅಂದ್ರೆ ಏನು ಬಿಜೆಪಿ ಮೀಡಿಯಾಗಳಿದ್ವು ಅಥವಾ ಸೊಕಾಲ್ಡ್ ಮೀಡಿಯಾಗಳು, ಅಥವಾ ಮೀಡಿಯಾಗಳ ಜೊತೆಗೆ BJP IT cell ಏನಿತ್ತು ಮತ್ತು JDS IT cell ಏನಿತ್ತು, ಇವೆರಡೂ ಕೂಡ ದರ್ಶನ್ ವಿರುದ್ಧ ಮುಗಿಬಿದ್ವು. ಅದರಲ್ಲೂ ಮೊನ್ನೆ ಫೋಟೋ ವೈರಲ್ ಆದಾಗಿತ್ತು ತುಂಬಾನೇ ಟ್ರೋಲ್ ಮಾಡಿದ್ರು. ದರ್ಶನ್ನ ಯಾವುದೇ ಕಾರಣಕ್ಕೂ ಜೈಲಿಂದ ಹೊರಗೆ ಬರದೇ ಇರುವಾಗ ನೋಡ್ಕೊಳ್ಳಿಕ್ಕೆ ಬಿಜೆಪಿ ಮತ್ತು JDS ಕಾರ್ಯಕರ್ತರು ಅಥವಾ IT ಸೆಲ್ಗಳು ಪ್ರಯತ್ನವನ್ನ ಪಟ್ಟು ಅನ್ನೋ ಒಂದು ಆರೋಪ ಇದೆ. ಸೊ ಈ ಆರೋಪದಿಂದ ಬೇಸರಗೊಂಡಿರ್ತಕ್ಕಂಥ ಸುಮಲತಾ ಅವರು ಯಾವುದೇ ಕಾರಣಕ್ಕೂ ನಾನು ಬಿಜೆಪಿಯಲ್ಲೇ ಇದ್ರೆ ಸಂಪೂರ್ಣವಾಗಿ ನನ್ನ ತುಳಿಲಿಕ್ಕೆ JDS ಜೊತೆ ಸೇರಿ ನನ್ನನ್ನು ತುಳಿತಾರೆ ಅಂತ ಸುಮಲತಾ ಅವರಿಗೆ ಗೊತ್ತು. ಸೊ ಆ ಕಾರಣಕ್ಕೆ ಬಿಜೆಪಿಯನ್ನು ಬಿಟ್ಟು ಹೆಜ್ಜೆಯನ್ನು ಹೊರಗಿಟ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಸುಮಲತಾ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಈ ಕಾಂಗ್ರೆಸ್ ಅಲ್ಲೂ ಕೂಡ ಒಬ್ರು ಗೆಲ್ಲುವಂತ ಅಭ್ಯರ್ಥಿ ಬೇಕು, ಒಬ್ಬ ಸ್ಟಾರ್ ಫೇಸ್ ಇರ್ತಕ್ಕಂಥ, ಸ್ಟಾರ್ ಫೇಸ್ ವ್ಯಾಲ್ಯೂ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬೇಕು. ಸೊ ಅಭ್ಯರ್ಥಿ ಯಾರು ಅಂದ್ರೆ ಅದು ಸುಮಲತಾ. ಸೊ ಹಾಗಾಗಿ ಸುಮಲತಾ ಅವರನ್ನ ಪಕ್ಷಕ್ಕೆ ಕರ್ಕೊಂಡ್ಬಂದು ಟಿಕೆಟ್ ಕೊಡ್ತಕ್ಕಂಥ ತೀರ್ಮಾನವನ್ನ DK Shivakumar ಅವರು ಮಾಡಿದ್ದಾರೆ. ಜೊತೆಗೆ ಸುಮಲತಾ ಅವರಿಗೆ ಸಿದ್ದರಾಮಯ್ಯ ಮುಖಾಂತರ ಮುಟ್ಟಿಸಿರ್ತಕ್ಕಂಥ ವಿಚಾರ ಏನಂತಂದ್ರೆ, ಈಗ ಅಂದ್ರೆ ನೀವು ಹೇಗಿದ್ರೂ ಈಗ ಅಧಿಕಾರದಲ್ಲಿಲ್ಲ, ಮನೆಯಲ್ಲಿದ್ದೀರಾ, ಈಗ ನೀವು ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನ ಮಾಡಿ ಮುಂದಿನ ಚುನಾವಣೆ, ಮುಂದಿನ MP ಚುನಾವಣೆಯಲ್ಲಿ ನಿಮ್ಮ ಆಸೆ ಏನಿದೆ, ನೀವು ಮಂಡ್ಯದಿಂದ ಸ್ಪರ್ಧೆಯನ್ನ ಮಾಡಬೇಕು, ಮಂಡ್ಯವೇ ನಿಮ್ಮ ಕರ್ಮಭೂಮಿ ಅಂತ ನೀವು ಹೇಳ್ತಿದ್ದೀರಾ. ಸೊ ಹಾಗಾಗಿ ಮಂಡ್ಯಕ್ಕೆ ನಾವು ಖಂಡಿತವಾಗ್ಲೂ ಮುಂದಿನ ಚುನಾವಣೆಯಲ್ಲಿ ನಿಮಗೆ MP ticket ಅನ್ನು ನಾವು ಮಂಡ್ಯದಿಂದ ಕೊಡ್ತೇವೆ. ಸೊ ಈಗ ಈ ಚುನಾವಣೆಯಲ್ಲಿ ನೀವು ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನ ಮಾಡಿ ಮುಂದಿನ MP ಚುನಾವಣೆ ಮಂಡ್ಯದಿಂದಲೇ ನೀವು MP ಆಗಿ ಆಯ್ಕೆ ಆಗಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತೇವೆ ಅನ್ನೋ ಮಾತುಕತೆ ನಡೆಸಿದ್ದಾರೆ. ಸೊ ಬಹುತೇಕ ಸುಮಲತಾ ಅವರು ಕೂಡ ಅದಕ್ಕೆ ಪಾಸಿಟಿವ್ ಆಗಿ ಆನ್ಸರ್ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ಸುಮಲತಾ ಅವರು ಕುಮಾರಸ್ವಾಮಿಯ ಪುತ್ರ ಏನಿದೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮತ್ತೊಮ್ಮೆ ಸೋಲಿಸಲಿಕ್ಕೆ DK Shivakumar ಮತ್ತೆ ಸಿದ್ದರಾಮಯ್ಯ, ಸುಮಲತಾ ಅವರು ಒಟ್ಟಾಗಿ ಚನ್ನಪಟ್ಟಣದಲ್ಲಿ ಸ್ಪರ್ಧೆಗಿಳಿತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ಒಂದು ವೇಳೆ ಸುಮಲತಾ ಅವರೇನಾದರೂ ಮಂಡ್ಯ ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನು ಮಾಡಿದರೆ ನಿಖಿಲ್ ಕುಮಾರಸ್ವಾಮಿ ಮತ್ತು CP Yogeshwar ಇವರಿಬ್ಬರಿಗೂ ಕಷ್ಟ ಆಗ್ತದ? ಸುಮಲತೆಗೆ ಇರ್ತಕ್ಕಂಥ ಸ್ಟಾರ್ ವ್ಯಾಲ್ಯೂ ಜೊತೆಗೆ ಏನು ಕುಮಾರಸ್ವಾಮಿ ಅವರು ರಾಜಕೀಯವಾಗಿ ಮುಗಿಸ್ತಾರೆ, ರಾಜಕೀಯವಾಗಿ ಸುಮಲತಾ ಅವ್ರನ್ನ ಮುಗಿಸ್ತಾ ಇದ್ದಾರೆ ಅನ್ನೋ ಒಂದು ಅನುಕಂಪ ಇದೆ, ಇದು ವರ್ಕ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.